ತನುವ ತೋಂಟವ ಮಾಡಿ ಮನವ. ಯುಗಾದಿಯ ದಿವಸ ಅಲ್ಲಮಪ್ರಭುದೇವರ ಜನನದ ದಿವಸವೂ ಹೌದು. ಅಲ್ಲಮಪ್ರಭುದೇವರ ಜಯಂತಿಯಾಗಿ ಕೂಡ ಆಚರಣೆ ಮಾಡ್ತಕ್ಕಂಥದ್ದುಂಟು. ಇದು ಮೊದಲು ಬಹಳ ಸಂಭ್ರಮದಿಂದ ನಾಡಿನಾದ್ಯಂತ ಆಚರಣೆ ಆಗ್ತಾ ಇತ್ತು. ಆದರೆ ಇತ್ತೀಚೆಗೆ ಅಲ್ಲಮಪ್ರಭುದೇವರ ಜಯಂತಿ ಮತ್ತು ಆಚರಣೆಗಳು ಅದು ಕ್ವಚಿತ್ತಾಗಿ ಅಲ್ಲಲ್ಲಿ ಕಾಣಬರ್ತಾ ಇದೆ ಮತ್ತು ಇಲ್ಲವೇ ಇಲ್ಲ ಎಂಬುದಾಗಿ ಕೂಡ ಹೇಳಬಹುದು. ಇಂಥ ಅಲ್ಲಮಪ್ರಭುದೇವರ ಜಯಂತಿಯ ಸಂದರ್ಭದಲ್ಲಿ ಅಲ್ಲಮಪ್ರಭುದೇವರ ಜಯಂತಿ ಅವರ ಕೆಲವು ವಚನಗಳನ್ನು ಅವರ ಜಯಂತಿ ದಿವಸ ಪರಿಚಯ ಮಾಡಲಾಗ್ತದೆ. ಶಿಲೆಯೊಳಗಣ ಪಾವಕನಂತೆ, ಉದಕದೊಳಗಣ ಪ್ರತಿಬಿಂಬದಂತೆ, ಬೀಜದೊಳಗಣ ವೃಕ್ಷದಂತೆ, ಶಬ್ದದೊಳಗಣ ನಿಶ್ಶಬ್ದದಂತೆ ಗುಹೇಶ್ವರ ನಿಮ್ಮ ಶರಣ ಸಂಬಂಧ. ಇದು ಪುಟ್ಟ ವಚನ. ಇಲ್ಲಿ ಈ ವಚನದಲ್ಲಿ ಅಲ್ಲಮಪ್ರಭುದೇವರು ಕೆಲವು ದೃಷ್ಟಾಂತಗಳನ್ನು ಕೊಡ್ತಾರೆ. ಯಾವುದಾ ದೃಷ್ಟಾಂತಗಳು? ಶಿಲೆಯೊಳಗಣ ಪಾವಕನಂತೆ. ಶಿಲೆ ಎಂಬುದಾಗಿ ಹೇಳಿದರೆ ಬಂಡೆ, ಕಲ್ಲು. ಕಲ್ಲಿನಲ್ಲಿ ಪಾವಕ ಅಂದರೆ ಅಗ್ನಿ. ಕಲ್ಲು ಕಲ್ಲನ್ನು ಕಟ್ಟಿದಾಗ ಅಗ್ನಿ ಪ್ರಕಟವಾಗ್ತದೆ. ಆದರೆ ಅಗ್ನಿ ಕಲ್ಲಿನಲ್ಲಿ ಇದ್ದರೂ ಇಲ್ಲದಂಗೆ ಅವ್ಯಕ್ತವಾಗಿ ಇರ್ತದೆ. ಅದು ಘರ್ಷಣೆಯಲ್ಲಿ ಮಾತ್ರ ಉಂಟಾಗ್ತದೆ. ಶಿಲೆಯೊಳಗಣ ಪಾವಕನಂತೆ, ಉದಕದೊಳಗಣ ಪ್ರತಿಬಿಂಬದಂತೆ. ಉದಕದೊಳಗಣ ಪ್ರತಿಬಿಂಬದಂತೆ. ಉದಕ ಅಂದರೆ ನೀರು. ಕೊಳದ ಮುಂದೆ ನಿಂತರೆ ನಮ್ಮ ಬಿಂಬ ಪ್ರತಿಬಿಂಬ ಆ ನೀರಿನಲ್ಲಿ ಕಾಣ್ತದೆ. ಆ ನೀರು ಮತ್ತು ಬಿಂಬ ಎರಡೂ ಅವಿನಾಭಾವ ಸಂಬಂಧದಲ್ಲಿ ಇರ್ತದೆ. ಆ ಬಿಂಬ ನೀರಿನಲ್ಲಿ ಇಲ್ಲದಂಗೆ ಇರ್ತದೆ, ಐತೆ, ಆದರೆ ಅದನ್ನು ಮುಟ್ಲಿಕ್ಕೆ ಬರೋದಿಲ್ಲ ಮತ್ತದು ಒದ್ದೆ ಆಗೋದಿಲ್ಲ. ಈಗ ನೀರು ಎಲ್ಲವನ್ನೂ ಒದ್ದೆ ಮಾಡ್ತದೆ, ಆದರೆ ನಮ್ಮ ಬಿಂಬವನ್ನು ಅದು ಒದ್ದೆ ಮಾಡೋದಿಲ್ಲ. ಬೀಜದೊಳಗಣ ವೃಕ್ಷದಂತೆ. ಒಂದು ಮರ ನೇರಳೆ ಹಣ್ಣಿರ್ಬೋದು, ಹುಣಸೆ ಹಣ್ಣಿರ್ಬೋದು, ಹುಣಸೆ ಮರ ಇರ್ಬೋದು, ನೇರಳೆ ಮರ ಇರ್ಬೋದು. ಆ ಪುಟ್ಟ ಬೀಜದಲ್ಲಿ ಎಂಥ ದೊಡ್ಡ ಮರ ಅಡಗಿರ್ತದೆ ನೋಡಿ. ಬೀಜದಲ್ಲಿ ವೃಕ್ಷ ಅವ್ಯಕ್ತವಾಗಿ ಅಡಗಿರ್ತದೆ. ಅದು ಭೂಮಿಯ ಜೊತೆ ಸಂಪರ್ಕವಾಗಿ ಗಿಡವಾಗಿ ಸಸಿಯಾಗಿ ಗಿಡವಾಗಿ ಮರವಾಗಿ ಬೆಳೆದಾಗಷ್ಟೇ ಅದು ಗೋಚರ ಆಗ್ತದೆ. ಹಾಗೆ ಬೀಜದಲ್ಲಿ ಮರ ಅವ್ಯಕ್ತವಾಗಿರ್ತದೆ. ಬೀಜದೊಳಗಣ ವೃಕ್ಷದಂತೆ, ಶಬ್ದದೊಳಗಣ ನಿಶ್ಶಬ್ದದಂತೆ. ಈಗ ನಾನು ಮಾತಾಡ್ತಾ ಇದ್ದೀನಿ, ಪ್ರತಿಯೊಂದು ಮಾತಿಗೂ ಮಾವು ಅಂದರೆ ಮಾವಿನ ಮರ, ನೇರಳೆ ಅಂದರೆ ನೇರಳೆ ಹಣ್ಣಿನ ಮರ, ನೇರಳೆ ಹಣ್ಣು, ಇವೆಲ್ಲ ನಮ್ಮ ಕಣ್ಣೆದುರಿಗೆ ಬರ್ತದೋ ಇಲ್ಲ? ಪ್ರತಿಯೊಂದು ಶಬ್ದಕ್ಕೂ ಒಂದೊಂದು ಅರ್ಥ ಇದೆ. ಅರ್ಥ ಏನು ಅಂದರೆ ನೇರಳೆ ಅಂದರೆ ನೇರಳೆ ಹಣ್ಣು, ನೇರಳಿನ ಮರ ನಮ್ಮ ಕಣ್ಣಿಗೆ ಬರ್ತದೆ. ಹಾಗೆ ಯಾವುದೇ ಶಬ್ದವನ್ನು ಬಳಸಿದರೂ ಕೂಡ ಅದರ ಅರ್ಥ, ಅದರ ಚಿತ್ರ ನಮ್ಮ ಕಣ್ಮುಂದೆ ಬರ್ತದೆ. ಹಾಗೆ ಬೀಜದೊಳಗಣ ವೃಕ್ಷದಂತೆ, ಶಬ್ದದೊಳಗಣ ನಿಶ್ಶಬ್ದದಂತೆ ಗುಹೇಶ್ವರ ನಿಮ್ಮ ಶರಣ ಸಂಬಂಧ. ಶರಣರು ಎಂಬುದಾಗಿ ಹೇಳಿದರೆ ಜೀವಾತ್ಮ, ಮನುಷ್ಯ. ಮನುಷ್ಯ ಮತ್ತು ಪರಮಾತ್ಮ ಸಂಬಂಧ ಹೇಗಪ್ಪ ಅಂತ ಹೇಳಿದರೆ, ಕಲ್ಲಿನೊಳಗಿರ್ತಕ್ಕಂಥ ಅಗ್ನಿ ಹಂಗೆ, ನೀರಿರ್ತಕ್ಕಂಥ ಬಿಂಬ, ನೀರಿನಲ್ಲಿರ್ತಕ್ಕಂಥ ಬಿಂಬದಂತೆ, ವೃಕ್ಷ ಬೀಜದಲ್ಲಿರ್ತಕ್ಕಂಥ ವೃಕ್ಷದಂತೆ, ಶಬ್ದದಲ್ಲಿರ್ತಕ್ಕಂಥ ಅರ್ಥದಂತೆ ಈ ಜೀವಾತ್ಮ ಮತ್ತು ಪರಮಾತ್ಮನ ಸಂಬಂಧ ಇದೆ ಎಂಬುದಾಗಿ ಅಲ್ಲಮಪ್ರಭುದೇವರು ತಮ್ಮ ಈ ಪುಟ್ಟ ವಚನದಲ್ಲಿ ನಾಲ್ಕು ದೃಷ್ಟಾಂತಗಳ ಮೂಲಕ ತಿಳಿಸಿದ್ದಾರೆ. ಎಷ್ಟು ಸುಂದರವಾಗಿ, ಎಷ್ಟು ಸರಳವಾಗಿ ಪರಮಾತ್ಮನ ಇರುವಿಕೆಯನ್ನು ನಮಗೆ ಮನದಟ್ಟು ಮಾಡಿಕೊಟ್ಟಿದ್ದಾರೆ ನೋಡ್ರಿ. ಬಹಳ ಸುಂದರ, ಬಹಳ ಆನಂದ, ಅತಿಶಯವಾದ ವಚನ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.